ಕೋಟೆ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಲ್ಲಿ ಒಂದು ಮನವಿ. ನಾಳಿದ್ದು ಅಂದರೆ ಬುಧವಾರ ಆರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಒಂದು ಬುಧವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಆ, ಏನು ಪ್ರಲಕ್ಷ ಚಾರಿಟೇಬಲ್ ಟ್ರಸ್ಟ್ ಮೈಸೂರು ಇವರ ಸಂಯುಕ್ತಾಶ್ರಯ ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಇವರ ಸಹಯೋಗದೊಂದಿಗೆ ನಮ್ಮ ಖ್ಯಾತ ವೈದ್ಯರಾದಂಥಂಥ ಲೋಕಸಭಾ ಸದಸ್ಯರಾದಂಥ ವಿ ಶ್ರೀನಿವಾಸ ಪ್ರಸಾದ್ರವರ ಅಳಿಯವರಾದಂಥ ಮೋಹನ್ ರವರು ಅವರು ಒಂದು ಒಂದು ಕೃತಿನ ಆ, ರೈತರೇ ಆರೋಗ್ಯವಂತರಾಗಿ ಅಂತ ಅನ್ನೋದೊಂದು ಕೃ- ಕೃತಿನ ಬಿಡುಗಡೆ ಮಾಡ್ತಿದ್ದಾರೆ. ಆದ್ದರಿಂದ ನಮ್ಮ ಸಮಸ್ತ ಹೆಗ್ಗಡದೇವನಕೋಟೆ ತಾಲೂಕಿನ ಬಂಧುಗಳೇ, ದಯವಿಟ್ಟು ನಮ್ಮ ರೈತರು, ಅದರಲ್ಲೂ ಹೆಚ್ಚಾಗಿ ನಮ್ಮ ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನು ಅವ್ರು ಬರೆದಿರೋ ಕೃತಿನಲ್ಲಿ ಏನು ಒಂದು ರಹಸ್ಯ ಅಡಗಿದೆ ಅದರಲ್ಲಿ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು ನಮ್ಮ ರೈತರುಗಳು. ತುಂಬ ಚೆನ್ನಾಗಿರ್ತದೆ ಕಾರ್ಯಕ್ರಮ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಂತ ನಾವು ಕೇಳ್ಕೊತೀವಿ.
ಹೆಗ್ಗಡದೇವನಕೋಟೆ ನಾಗರಿಕ ಬಂಧುಗಳೇ, ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ ಹೆಗ್ಗಡದೇವನಕೋಟೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಪ್ರಲಕ್ಷ ಚಾರಿಟೇಬಲ್ ಟ್ರಸ್ಟ್ನ ಮುಖ್ಯಸ್ಥರಾದಂಥ ಡಾಕ್ಟರ್ ಮೋಹನ್ ರವರು ರೈತರೇ ಆರೋಗ್ಯವಂತರಾಗಿರಿ ಎಂಬ ಪುಸ್ತಕವನ್ನು ಬಿಡುಗಡೆ ಬಿಡುಗಡೆ ಮಾಡಲಾಗಿ ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪದ್ಮ ಪ್ರಶಸ್ತಿ ವಿಜೇತರಂಥ ನಮ್ಮ ಸೋಮಣ್ಣವರು ಕೂಡ ಸನ್ಮಾನ ಕಾರ್ಯಕ್ರಮ ಇರೋದ್ರಿಂದ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.